ಹಾಯ್ ಎಲ್ಲರಿಗೂ Sindhu village vlogs ಸ್ವಾಗತ. ಬನ್ನಿ ಇವತ್ತು ನಳ್ಳಿ ಸಾಂಬಾರು ಮಾಡುವುದು ಹೇಗೆ ಎಂದು ನೋಡೋಣ. ಬೇಕಾಗಿರುವಂತಹ ಸಾಮಗ್ರಿಗಳು: ಬೆಳ್ಳುಳ್ಳಿ, ಶುಂಠಿ, ಸಾಂಬಾರು ಸೊಪ್ಪು, ಸ್ವಲ್ಪ ಅಡಿಗೆ ಅರಿಶಿಣ, ಈರುಳ್ಳಿ. ಇದು ಒಂದು ಮಸಾಲೆಯನ್ನಾಗಿ ರುಬ್ಕೊಳ್ಬೇಕು. ಸ್ವಲ್ಪ ಎಣ್ಣೆ, ಖಾರದ ಪುಡಿ, ನೆನೆಸಿರುವಂತಹ ಹುಣಸೆಹಣ್ಣಿನ ರಸ ನೆನೆಸಿದ್ದೀನಿ ನಾನು, ನೆನೆಸ್ಕೊಳ್ಬೇಕು ನೀವು ಕೂಡ. ಕಡಲೆ, ಟೊಮಾಟೊ, ಕಾಯಿ ತುರಿ, ಚಕ್ಕೆ, ಲವಂಗ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸಾಂಬಾರು ಸೊಪ್ಪು ಇದನ್ನೆಲ್ಲ ಒಂದು ಮಸಾಲೆಯನ್ನಾಗಿ ರುಬ್ಕೊಳ್ಬೇಕು. ನಮ್ಮ ಹಳ್ಳಿ ಕಡೆ ಇದಕ್ಕೆ ಅರಿಶಿನ ಈರುಳ್ಳಿ ಅಂತ ಹೇಳ್ತಾರೆ. ಇದು ಇನ್ನು ಕಾಯಿ ತುರಿ, ಕಡಲೆ, ಚಕ್ಕೆ, ಲವಂಗ, ಟೊಮೆಟೊ ಇದನ್ನು ಒಂದು ಮಸಾಲೆಯನ್ನಾಗಿ ರುಬ್ಕೊಳ್ಬೇಕು. ರುಬ್ಬಿದ್ದಾಗಿದೆ. ನೆಕ್ಸ್ಟು ತಪ್ಪಲೆ, ಒಂದು ತಪ್ಪಲಿನ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಕಾದ ನಂತರ ಅರಿಶಿನ ಈರುಳ್ಳಿ ಏನು ರುಬ್ಕೊಂಡಿದ್ದೋ ಗ್ರೀನ್ ಮಸಾಲೆ ಅದನ್ನು ಹಾಕಿ ಸ್ವಲ್ಪ ಈರುಳ್ಳಿದು ಹಸಿ ಸ್ಮೆಲ್ ಹೋಗುವಷ್ಟು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹಸಿ ಸ್ಮೆಲ್ ಏನಿದೆ ಅದು ಹೋದರೆ ಸಾಕು. ಒಂದೆರಡು ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಇದಕ್ಕೆ ತೊಳೆದಿಟ್ಕೊಂಡಿದ್ವಲ್ಲ ನಳ್ಳಿ, ಆ ನಳ್ಳಿನ ಸೇರಿಸ್ಕೊಳ್ಬೇಕು. ಕಿರ್ಕಾಲು ಅಂತ ಏನು ಹೇಳ್ತಾರೆ, ನಳ್ಳಿಗೆ ಒಂದು ಕಾಲುಗಳಿರುತ್ತಲ್ಲ ಕಿರ್ಕಾಲು, ಅದನ್ನು ಹಾಕ್ಬಾರ್ದು. ಅದೇನು ಟೇಸ್ಟ್ ಇರಲ್ಲ, ಅದು ರುಬ್ಬು ಸೇರಿಸ್ಕೋಬೇಕು. ರುಬ್ಬಿಟ್ಟು ಟೀ ಸೋರಿಸ್ತೀವಲ್ಲ ಜಾಲರಿ, ಆ ಥರದ್ರಲ್ಲಿ ಸೋರಿಸ್ಕೊಂಡು ಹಾಕಬೇಕು. ನಾನು ಅದನ್ನು ತೋರಿಸ್ತೀನಿ. ಇವಾಗ ನಳ್ಳಿಲಿರೋಂಥ ಸ್ವಲ್ಪ ನೀರು ಏನಿರುತ್ತೆ ಅದೆಲ್ಲ ಸೀಬೇಕು. ಅಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು ಅರಿಶಿನ ಈರುಳ್ಳಿಲಿ. ಹುಣಸೆಹಣ್ಣು ನೆನೆಸಿದ್ವಲ್ಲ, ಆ ಹುಣಸೆಹಣ್ಣು ರಸನೂ ಸೇರಿಸ್ಕೊಳ್ಬೇಕು. ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ.
ಇದನ್ನು ಕೂಡ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಳ್ಬೇಕು. ಇದು ಬೇಯೋ ಅಷ್ಟರಲ್ಲಿ ಬನ್ನಿ ಕಿರ್ಕಾಲು ಏನಿದೆ ಅದರಲ್ಲಿ ರಸ ತಗೊಳ್ಳೋಣ. ಇದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿ ಟೀ ಸೋರಿಸೋ ಜಾಲರಿಯಲ್ಲಿ ಸೋರಿಸ್ಕೊಳ್ಬೇಕು. ಈಗ ನಾನು ಸೋರಿಸ್ತೀನಿ ನೋಡಿ. ಈ ಥರ ರುಬ್ಕೊಂಡು ನೀರು ಹಾಕೊಂಡು ರುಬ್ಬಿಟ್ಟು ಇದರಲ್ಲಿರೋಂಥದ್ದು ಅದೇ ನಳ್ಳಿದ ಕಿರ್ಕಾಲ್ಗಳೇನಿದೆ ಅದನ್ನು ಮಾತ್ರ ತೆಗಿಬೇಕು. ರಸ ಮಾತ್ರ ನಾವು ಸಾಂಬಾರಿಗೆ ಸೇರಿಸ್ಕೊಳ್ಬೇಕು. ಈ ಥರ ಸೋರಿಸ್ಕೋಬೇಕು. ಅದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ರಸ ಬೇರೆ, ಕಿರ್ಕಾಲು ರುಬ್ಬಿರ್ತೀವಲ್ಲ ಅದ್ರದ್ದು ಬೇರೆ ಸಪ್ರೇಟ್ ಮಾಡಿಕೊಂಡು ಆ ರಸನ ಸಾಂಬಾರಿಗೆ ಸೇರಿಸ್ಕೋಬೇಕು. ನಮ್ಮ ಹಳ್ಳಿ ಕಡೆ ಹೀಗೆ ಮಾಡೋದು. ಈ ರಸ ಕೂಡ ಸಾಂಬಾರಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಟೇಸ್ಟ್ ಚೆನ್ನಾಗಿರುತ್ತೆ. ಖಾರದ ಪುಡಿ ಕಲಸಿ ಅದನ್ನು ಸೇರಿಸ್ಕೊಳ್ಳೋದು. ಕಲ್ ಅಂದರೆ ಪೌಡರ್ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಆವಾಗ ಕಲ್ಸೋಕೆ ಸ್ವಲ್ಪ ಮಿಕ್ಸ್ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಅನ್ನಿಸ್ತದೆ. ಅದ್ರ ಬದಲು ಈ ಥರ ಕಲಿಸ್ಬಿಟ್ಟು ಸೇರಿಸ್ಕೊಂಡ್ರೆ ಈಸಿಲಿ ಮುಗೀತು ಕೆಲಸ. ಇವಾಗ ಇದು ನೀಟಾಗಿ ಸ್ವಲ್ಪ ಕುದಿ ಬರಬೇಕು. ಇವಾಗ ಕುದಿ ಬರ್ತಾಯಿದೆ ಅಲ್ವಾ, ಕಾಯಿ, ಕಡಲೆ, ಟೊಮೊಟೊ ಇದನ್ನು ರುಬ್ಕೊಂಡಿದ್ವಲ್ಲ ಅದನ್ನು ಇವಾಗ ಸೇರಿಸ್ಬೇಕು. ಅದನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿ ಬರಿಸ್ಬೇಕು. ನಾನು ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನನಗೆ ಜಾಸ್ತಿ ಸಾಂಬಾರು ಬೇಕು, ನಾನು ಜಾಸ್ತಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿ ಒಂದು ಅದಕ್ಕೆ ಸಾಂಬಾರು ಮಾಡ್ಕೊಳ್ಳಿ. ತುಂಬ ತೀರ ತೆಳ್ಳನೂ ಬೇಡ, ತೀರ ಗಟ್ಟಿ ಆದ್ರೂ ಚೆನ್ನಾಗೋದಿಲ್ಲ. ನಿಮ್ಗೆ ಎಷ್ಟು ಬೇಕು, ಯಾವ ಹದಕ್ಕೆ ಬೇಕು ಆ ಥರ ಮಾಡ್ಕೊಳ್ಳಿ. ಹಳ್ಳಿ ಕಡೆ ಮಾಡೋ ನಳ್ಳಿ ಸಾಂಬಾರು ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದಿವಾಗ ಕುದಿ ಬರ್ತಾಯಿದೆ. ತಳ ಹಿಡಿದಂಗೆ ಒಂದು ಸಲ ಎರಡು ಸಲ ಮಿಕ್ಸ್ ಮಾಡಿ ತಿರುಗಿದ್ರೆ ಸಾಕು.
ಕುದಿ ಬರ್ತಾ ಇದೆ. ಈ ಥರ ಕುದಿ ಬರಬೇಕಾದ್ರೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದೆರಡು ಮೂರು ನಿಮಿಷ ಕುದಿಸಿದ್ರೆ ನಳ್ಳಿ ಸಾಂಬಾರು ರೆಡಿ. ನಮ್ಮ ಹಳ್ಳಿ ಕಡೆ ಹೀಗೆ ಮಾಡೋದು ನಳ್ಳಿ ಸಾಂಬಾರನ್ನ. ನೀವು ಮಾಡಿ ಟೇಸ್ಟ್ ನೋಡಿ. Thanks for watching.